ಮರೆಯಾಗ್ತಿರೋ ಮಲೆನಾಡಿನ ಪ್ರಾಚೀನ ಮನೆಗಳ ಹುಡುಕಾಟದ ನನ್ನ ಪ್ರಯಾಣ ಈಗ ಕರಾವಳಿಯ ಕಡೆಗೂ ಹೊರಟಿದೆ. ಇಲ್ಲೊಂದು ಹತ್ತು ವರ್ಷದಿಂದ ಜನವಾಸವಿಲ್ಲದ ಮುನ್ನೂರು ವರ್ಷದಷ್ಟು ಹಳೆಯ ಮನೆ ಸಿಕ್ಕಿದೆ. ತುಂಬಾ ದೈತ್ಯವಾಗಿದೆ ಈ ಮನೆಯ ಗಾತ್ರ. ನಿರ್ಮಾಣಕ್ಕೆ ಬಳಸಿರೋದು ಮಣ್ಣು, ಮರ ಮೊಟ್ಟುಗಳನ್ನ ಮಾತ್ರ. ವಾಸವಿಲ್ಲದೆ ನಾಶವಾಗುತ್ತಿರೋ ಈ ಮನೆಯ ದೈತ್ಯ ಬಾಗಿಲನ್ನ ಒಳಹೊಕ್ಕ ನನಗೆ ಮೊದಲು ಸಿಕ್ಕಿದ್ದು ನಾನು ಹಿಂದೆಂದೂ ನೋಡಿರದಷ್ಟು ದೊಡ್ಡದಾದ ಹುತ್ತ. ಸುಮಾರು ಹದಿನೈದು ಇಪ್ಪತ್ತು ಅಡಿಗಳಷ್ಟು ಎತ್ತರವಾಗಿರೋ ಈ ಹುತ್ತವನ್ನ ಸ್ವಲ್ಪ ಹೊತ್ತು ನೋಡಿ ಮುಗಿಸಿ ವಿಭಿನ್ನ ಶೈಲಿಯ ಈ ಅದ್ಭುತ ಮನೆಯನ್ನ ಸುತ್ತು ಬರೋಕೆ ಶುರು ಮಾಡಿದೆ. ಮನೆಯ ಪ್ರತಿ ಮೂಲೆಯಲ್ಲೂ ಹತ್ತಾರು ಮರದ ಕಂಬಗಳೇ ತುಂಬಿತ್ತು. ಅವು ಸುಂದರ ಕೆತ್ತನೆಗಳನ್ನ ಹೊಂದಿದ್ರು ಬಹುತೇಕ ಕಂಬಗಳು ಮರದ ವಸ್ತುಗಳು ಗೆದ್ದಲುಗಳಿಗೆ ಆಹಾರವಾಗಿದೆ. ಜನವಾಸವಿಲ್ಲದ ಈ ಮನೆಯ ಒಂದು ಕೋಣೆಯಲ್ಲಿ ಇಂದಿಗೂ ನವರಾತ್ರಿಯ ಪೂಜೆಗಳು ನಡೀತಾ ಇದೆ. ಹಾಗೆ ಇಲ್ಲಿ ಪ್ರತ್ಯೇಕ ಹೆರಿಗೆ ಕೋಣೆಯೂ ಇದೆ. ಅದು ಕಾಲ ಸರಿದಂತೆ ಹಾಳಾಗ್ತಾ ಬಂದಿದೆ. ಮೆಟ್ಟಿಲುಗಳನ್ನ ಹತ್ತಿ ಮತ್ತೊಂದು ಅಂತಸ್ತಿಗೇರಿದ ನನ್ನನ್ನ ನೂರಾರು ಬಾವಲಿಗಳ ತಂಡ ಸ್ವಾಗತಿಸಿತ್ತು. ಖಾಲಿ ಬಿದ್ದಿದ್ದ ಈ ಮನೆ ಅವುಗಳ ಸಾಮ್ರಾಜ್ಯವೇ ಆಗಿತ್ತು. ಒಂದು ಕೋಣೆಗಿದ್ದ ರಹಸ್ಯ ಚಿಲಕ, ಕತ್ತಲು ತುಂಬಿದ್ದ ಅಟ್ಟ, ವಿಸ್ತಾರವಾದ ಮತ್ತು ವಿಭಿನ್ನವಾದ ಜಗುಲಿ, ಈ ರೀತಿಯ ಕೆಲವು ವಿಶೇಷ ಜಾಗಗಳು ಮತ್ತು ವಸ್ತುಗಳು ನನ್ನ ಗಮನ ಸೆಳೆದವು. ಒಂದು ಕಾಲದಲ್ಲಿ ಅರವತ್ತೆಪ್ಪತ್ತು ಜನ ವಾಸವಿದ್ದು ಕುಟುಂಬಗಳು ಬೇರೆಯಾಗಿ ಈ ಮನೆ, ಮನೆಯ ಕೋಣೆಗಳು ಖಾಲಿಯಾದವು. ಇಸಾರ್ಮಕ್ಕಿಯ ಈ ಮನೆ ಶಿಥಿಲಗೊಂಡಿದ್ರು ಇಂದಿಗೂ ಅಸ್ತಿತ್ವವನ್ನು ಉಳಿಸಿಕೊಂಡಿದೆ. ಇದು ನಾಶವಾಗದೆ ಸಾಧ್ಯವಾದಷ್ಟು ವರ್ಷ ಉಳಿದ್ರೆ ಅದಕ್ಕಿಂತ ಖುಷಿ ಬೇರೇನಿದೆ. ಅದೆಷ್ಟೋ ಊರುಗಳನ್ನು ಸುತ್ತಿ ಮತ್ತೆಷ್ಟು ಪುರಾತನ ಮನೆಗಳನ್ನ ನೋಡಿದ್ರು ಈ ಮನೆಗಳ ಕಡೆಗಿನ ನನ್ನ ಕುತೂಹಲ ಕಡಿಮೆಯಾಗದು. ಫಾಲೋ ಮಾಡ್ಕೊಳ್ಳಿ. ಅವುಗಳು ಅಳಿದು ಹೋಗೋ ಮೊದಲು ದೃಶ್ಯಗಳ ಮೂಲಕ ದಾಖಲಿಸಿ ನಿಮ್ ಮುಂದೆ ತರೋ ಹಂಬಲ ನನ್ನದು.